ಈ ಭಾಗದಲ್ಲಿ ಬಿಜೆಪಿ ಮತ್ತೆ ಜೆ ಡಿ ಎಸ್ನ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದಂಥ ವಿವೇಕಾನಂದರವ್ರನ್ನ ಪ್ರಥಮ ಪ್ರಾಶಸ್ತ್ಯ ಮತದಲ್ಲಿ ಇತಿಹಾಸದಲ್ಲೇ ಕೊಡದೇ ಇರ್ತಕ್ಕಂಥ ಬಹುಮತವನ್ನ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆರಡು ಆರುನೂರ ಇಪ್ಪತ್ತೆರಡು ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ. ಅವಕ ಅಧಿಕಾರಕ್ಕೋಸ್ಕರ ಅವಕಾಶವಾದಿ ರಾಜಕಾರಣವನ್ನ ಮಾಡುವಂಥವ್ರಿಗೆ ಈ ಕ್ಷೇತ್ರದಲ್ಲಿ ಜನ ಬುದ್ಧಿಯನ್ನು ಕಲಿಸಿದ್ದಾರೆ. ಅದೇ ರೀತಿ ಭೋಜೇಗೌಡರು ಎರಡನೇ ಬಾರಿಗೆ ಅತ್ಯಂತ ಬಹುಮತದಿಂದ ಎರಡೂ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಇದನ್ನ ಏನ್ ತೋರಿಸ್ತದೆ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ನ ಎಲ್ಲ ಮುಖಂಡರು, ನಾಯಕರು ಕುಮಾರಣ್ಣರವರ, ಯಡಿಯೂರಪ್ಪನವರ ನೇತೃತ್ವದಲ್ಲಿ ಮುಂಬರುವಂತಹ ಚುನಾವಣೆಗಳಲ್ಲಿ ಒಟ್ಟಾಗಿರಿ, ವಿಜೇಂದ್ರವರ ನೇತೃತ್ವದಲ್ಲಿ ಒಟ್ಟಾಗಿರಿ, ಮುಂದೆ ಖಂಡಿತವಾಗಿ ಕಾಂಗ್ರೆಸ್ ಸರ್ಕಾರವನ್ನ ಈ ರಾಜ್ಯದ ಜನ ಕಿತ್ತೊಗಿತಾರೆ ಎನ್ನುವಂತ ಸ್ಪಷ್ಟ ನಿರ್ದೇಶನವನ್ನ ಈ ಜನತೆ ಕೊಟ್ಟಿದ್ದಾರೆ. ಈಗಲಾದ್ರೂ ಮಾನ್ಯ ಸಿದ್ದರಾಮಯ್ಯನವರು ಜನತೆಯ ಮನಸ್ಸಿನಲ್ಲಿ ಏನಿದೆ ಎನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಇಂದ ಬೇಸತ್ತು ಕುಮಾರಣ್ಣರವರ, ವಿಜೇಂದ್ರರವರ, ಯಡಿಯೂರಪ್ಪನವರ ನೇತೃತ್ವವನ್ನ ಜನ ಬಯಸಿದ್ದಾರೆ ಎನ್ನುವಂಥದ್ದು ತೀರ್ಮಾನ.